माझ्या बायकोला आणखीन एक बाळ व्हायला लागले.
ಛೇ ಛೇ ಛೇ. ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಿಮ್ಮ ಆಶೀರ್ವಾದದಿಂದ ನಾವಂತೂ ಹೀಗಿದೀವಿ ನೋಡಿ. ಅಡ್ಗೆ ಅಡ್ಗೆ ಮಾಡ್ಕೊಂತ ಮಾಡ್ಕೊಂತ ನಮ್ಮ ನಮ್ಮ ಕೆಲಸ ಮಾಡ್ಕೊತ. ಮೇಡಮ್ ಎಲ್ಲಿದ್ದಾರೆ ನೋಡಿ, ಕಾಣಿಸತ್ತಾರ? ಎಲ್ಲರಿಗೂ ಹಾಯ್ ಹೇಳು.
ಎಲ್ಲರೂ ಹಾಯ್.
ಸೊ ಇವತ್ತು ಇಪ್ಪತ್ತೊಂದನೇ ತಾರೀಕು ಬುಧವಾರ, ಶುಭ ದಿನ, ಶುಭಗಳಿಗೆ ತಮಗೆಲ್ಲರಿಗೂ, ಆ, ಅಭಿಮಾನಿ ದೇವರುಗಳಿಗೆ ಹಾಗೂ ಹಿತೈಷಿ ಬಂಧುಗಳಿಗೆ, ಆಮೇಲೆ ನಮ್ಮ ಯೂಟ್ಯೂಬ್ ಸಬ್ಸ್ಕ್ರೈಬರ್ಸ್ ಎಲ್ಲರಿಗೂ ನಮಸ್ಕಾರ.
ಹ್ಮ್ ಹ್ಮ್ ಹ್ಮ್
ಸೊ ಇವತ್ತಿನ ದಿವಸ ತಮಗೆಲ್ಲರಿಗೂ ಶುಭೋದಯ ಹೇಳುವುದರ ಜೊತೆಗೆ ತಮ್ಮ ದಿನವನ್ನು ಪ್ರಾರಂಭ ಮಾಡ್ತಾ ಇದ್ದೀವಿ.
ಹ್ಮ್ ಮತ್ತೆ ಇವತ್ತು ಬುಧವಾರ ಅಲ್ಲ?
ಸರಿನಾ? ಹಾಂ, ಇವತ್ತು ಬುಧವಾರ.
ಇವತ್ತು ಬುಧವಾರ. ಹ್ಮ್ ಡೈಲಿ ಡೈಲಿ ದಿನ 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 ನಮ್ದು ವ್ಲಾಗ್ ಸ್ಟಾರ್ಟ್ ಆಗೈತಿ.
ಆಮೇಲೆ
ಈಗ ದಿನಕ್ಕೆ ದಿನಕ್ಕೆ ನಾವು ಮಾಡ್ತಾ ಇದ್ದೀವಿ. ನಿಮ್ಗೆ ಇಷ್ಟಾನು ಆಗ್ಯಾವು, ನೀವು ಎಲ್ಲಾರು ಭಾಳ ನೋಡ್ತಾ ಇದ್ದೀರಾ. ಈಗ ಅಲ್ಲಿ ಕಸ ತಗೊಂಡ್ ಗಾಡಿ ಬಂದದ. ಆ ಗಾಡಿ ಬಂದದ ಅಲ್ಲ, ಗಾಡಿ ಬಂದಾಗ ಹಾಡ ಹಚ್ಕೊಂಡ್ ಬರ್ತಾರ ಅವ್ರ. ಅವಾಗ ವಿಡಿಯೋ ಅದ ಏನಾಗ್ತದ ಗೊತ್ತಿಲ್ಲ, ನಿಮ್ಗೆ ಕೇಳಿಸ್ತಾ ಇದೆ ಇಲ್ಲ ಏನೋ ಗೊತ್ತಾಗ್ತಾ ಇಲ್ಲ.
ನಮ್ಗೆ ಕೇಳಿಸ್ತಾ ಇದೆ, ಪರವಾಗಿಲ್ಲ, ಅದು ಜೋರ ಇದೆ.
ಹಾ, ಅದೇ ನಿಮ್ಗೆ ಡಿಸ್ಟರ್ಬ್ ಆಗ್ತದ.
ಆಮೇಲೆ ಇವತ್ತಿನ ವಿಶೇಷ ದಿನ ಅಂತಂದ್ರೆ ಇವತ್ತು ನಮ್ಮ ಮಗಳ ಸಮೃದ್ಧಿಗೆ ಪರೀಕ್ಷೆ ಇದೆ.
ಹಾ, ಹೌದು, ನಮ್ಗೆ ಎಕ್ಸಾಮ್ ಅಂದ್ರೆ ಒಂದು ಹಬ್ಬ ಅಲ್ಲ ರೀ.
ಎಕ್ಸಾಮ್ ಸ್ಟಾರ್ಟ್ ಆಗ್ತಾ ಇದ್ದಾವೆ. ಅವರು ಒಂದು ಗಂಟೆ. ಹಾಂ, ಅದೇ ರೀತಿ ತಗೋಬೇಕು, ಎಲ್ಲರೂ ಹಬ್ಬ ಅಂದ್ರೆ ತಗೋಬೇಕು.
ಹ್ಮ್ ಹ್ಮ್ ಅದೇ ಮಕ್ಳ ಎಕ್ಸಾಮ್ ಅಂದ್ರೆ ನಮಗ್ ಒಂದು ಹಬ್ಬದ ತರ.
ಸೊ ಎಷ್ಟು ಸಾಧ್ಯನಷ್ಟು ನಾವು ಪ್ರಯತ್ನ ಮಾಡಿಸ್ಬೇಕು, ಅವರಿಗೆ ಸಹಕಾರ ಮಾಡಬೇಕು ಮಕ್ಕಳಿಗೆ.
ಹಾ ಹ್ಮ್
ಅವರಿಗೆ ಬಹಳ ಒತ್ತಡ ಮಾಡಬಾರ್ದು. ಬಟ್ ಅವರಷ್ಟು ಅವರಿಗೆ ಸ್ವಲ್ಪ ಬಿಟ್ಬಿಟ್ರೆ ಅವರು ಆರಾಮಾಗಿ ಅಭ್ಯಾಸ ಮಾಡ್ತಾ ಇರ್ತಾರೆ. ಅವರ ಪ್ರತಿಭೆ ಪ್ರತಿಭೆ ಅವರಿಗೆ ಆಟೋಮೆಟಿಕ್ ಸಿಗ್ತಾ ಇರ್ತದೆ.
ಹೌದು.
ಸೊ ಅದಕ್ಕೆ ನಾವು ಒತ್ತಡದ ಅಭ್ಯಾಸ ಮಾಡಿಸೋದು ಬೇಡ. ಆ, ಪ್ರೀತಿಯಿಂದ ಅವರಿಗೆ ಹೇಳಿ ಹೇಳಿಕೊಟ್ಟು ಆ ಪ್ರೀತಿಯಿಂದ ಅಭ್ಯಾಸ ಮಾಡಿಸಿ ಪರೀಕ್ಷೆಗೆ ಕಳಿಸ್ಕೊಡೋಣ.
ಹ್ಮ್ ಪೂಜೆ ನಡ್ದದ. ಚಿನ್ನು ಬೆಳಿಗ್ಗೆ ಎದ್ದ ಕೂಡಲೇ ಅವರು ಡ್ಯೂಟಿ ಮಾಡ್ತಾ ಇದ್ದಾರೆ. ಏನ್ ಹಾಕೊಂಡಿದಾರ ನೋಡಿ, ಕೆಂಪನ ಗಲ್ಲದ ಪೂರ. ಅಜ್ಜಿ ಸಾಡಿ ಇವತ್ತ ಸೆರಗ್ ಇಲ್ಲಿ ಒಳಗ್ ಸಿಕ್ಸ್ಯಾರ, ಇಲ್ಲಿ ಒಳಗಿದ್ ಮಾಡ್ಕೊಂಡ್ ಸಾಡಿ ಉಟ್ಕೊಂಡಾರ.
ಹಾಂ
ಅಜ್ಜಿಗೆ ಒಂದ್ ಇವತ್ತು ಟಿಪ್ಸ್ ಕೊಡಾಕಿದ್ದೇನೆ ನಾ.
ಹಾಂ ರೀ.
ಹಾ ಬಾ. तुम्हाला सीधा उलटा कळत नाही.
हां हां
हा, पदर कोणचं माहित होईना.
नाही.
करेक्ट. मग तुम्हाला एक आयडिया देतो.
हां हां दे काय.
आयडिया असं गाठ बांधून ठेवतो मी.
हा हां
साडीला गाठ बांधली. आता हे गाठ घेऊन तुम्ही काय करायचं, असं धरून बांध.
इथं खवायचं खवायचं.
हा, त्या correct.
Correct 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 correct.
हा, ते आयडिया केले सोड.
हा आयडिया त्या असं नेसून घ्या आता रोज. हा
चांगले केले.
ಆಂಟಿ, ಏನು ಮಾಡ್ತೀರಿ?
ಓಮ ನಂದ ಡ್ಯೂಟಿ ನಡ್ದದ ಇವತ್ತ, ಬೆಳಗಿನ ಡ್ಯೂಟಿ ನಂದ. ಹೆಸರು ಕಾಳು ಪಲ್ಯ ಮತ್ತೆ ಬಿಸಿ ಬಿಸಿ ಚಪಾತಿ ನಮ್ಮ ಅತ್ತೆಯವ್ರಿಗೆ ರೆಡಿ ಐತಿ.
ಹ್ಞೂ.
ಎಂದು ನಾಷ್ಟ ಆಯ್ತು ನೋಡಿ, ಹೋಳಿಗೆ ಅದೆಲ್ಲ ತಗೊಂಡು ಮತ್ತು ಇವತ್ತು ಎಕ್ಸಾಮ್ ತಯಾರಿ ಆಗೈತಿ ಎಕ್ಸಾಮ್ದ. ಚಪಾತಿ ಮಾಡಿದ್ದೀನಿ, ಬೀನ್ಸ್ ಪಲ್ಯ ಅದ, ಆಮೇಲೆ ಹೆಸರು ಕಾಳು ಸಾರು ಅದ, ಮತ್ತು ಮೆಂತೆ ಪಲ್ಯ ಅದ, ಬೇಳೆ ಹಾಕಿ ಮಾಡಿದ್ದ. ಏನು ಬೇಕು ನಿಂಗೆ? ನೋಡಿ, ಏನೂ ಬೇಡ ಅಂತಾಳ. ಹಂಗ ಹೆಂಗ ಕಾಲೇಜಿಗೆ ಕಳ್ಸೋದು ಹೇಳಿ ನೋಡೋಣ. ಇಟ್ಟು ಬಂದೇವಿ ನಿನ್ನೆ ಇಟ್ಟಿ, ಇವ್ರು ಬಂದಾರ, ಮಧ್ಯಾಹ್ನ ಇಟ್ಟಿದ್ರು.
ಹ್ಮ್ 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 ಬಂದಿಲ್ಲ.
ಸಾಯಂಕಾಲ ನೀ ಬರ್ತೇನಂದಿ, ಕೆಲಸ ಬರ ನೀ ಬಂದಿಲ್ಲ.
ಹ್ಮ್
ಮತ್ತು ನಮ್ಮ ಚಪಾತಿ ಇಷ್ಟ ಅದಾವು ತಿನ್ನಾಕ. ಏನ್ ಮಾಡೋದೀಗ? ಹಾ, ಹೇಳಿ ನೋಡೋಣ. ಅಕ್ಷತಾಗೂ ಚಪಾತಿ ಬೇಕಾ ಅಂತಿ ಆಂಟಿ, ಅಕ್ಷತಾ ಚಪಾತಿ ಕೇಳ್ತಾ ಅಂತಿ.
ಹ್ಮ್
ಮತ್ತ ಇವ್ರಿಗೆ ಚಪಾತಿ ಬೇಕು. ಅಪ್ಪುನ್ ಡಬ್ಬ ಐತೆ ಅಂತ ಇವತ್ತು ಅಪ್ಪು ಚಪಾತಿ ಬೇಕು, ಸಮೂ ತಿಂಡಿ ಕೊಡೋದೈತಿ, ಸಮೂ ಬೇಕು. ಮತ್ತೆ ಏನ್ ಮಾಡ್ಲಿ ನಾ ಈಗ?
ಹ್ಮ್
ಮತ್ತೆ ಯಾವ ತತ್ತಿ ಹಿಟ್ಟ ನಾನ ಇವತ್ತು ಅತ್ತೆಗ ಒಂದು ಖುಷಿಯ ವಿಷಯ ಹೇಳಾಕಿದೀನಿ.
ತರ್ತೇನ್ರಿ.
ನಮ್ಮ ಮನಿಯೊಳಗ ಹೊಸ ನಾನ್ ಹೇಳ್ತೀನಿ, ನಾ ಹೇಳ್ ನಾ ಹೇಳ್ ನಾ ಹೇಳ್ತೀನಿ ನಾ ಹೇಳ್ತೀನಿ ನಾ ಹೇಳ್
ನಾನ ಅಲ್ಲ, ನಿನ್ನ ಹೇಳಕ್ಕೆ ನಿನ್ನ ಹೇಳಕ್ಕೆ ನಾನ ಇವತ್ತ ನಮ್ಮ ಮಮ್ಮಿಗೆ ಒಂದು ಗುಡ್ ನ್ಯೂಸ್ ಹೇಳೋದೇನೆ.
ನಾ ಹೇಳ್ತೀನಿ.
ನೀ ಖುಷಿ ವಿಷಯ ಹೇಳ್ತಿ, ನಾ ಗುಡ್ ನ್ಯೂಸ್ ಹೇಳ್ತೀನಿ.
ಹಾ.
ಏನ್ ಗುಡ್ ನ್ಯೂಸ್ ಇದೆ ಅದು ಅಮ್ಮ?
अत्या, आज तुम्ही आम्ही तुम्हाला काय सांगणार आहे मी?
अर्ध ना.
तुम्हाला मी काय सांगणार आहे आज?
हा, सांगा की.
ಖುಷಿ ಖುಷಿ.
हा, खुशी आहे.
खुशी खुशी.
ಹಾ,
हा, सांगा बाबा मला खुशी असल्याच म्हणून मी खुशी खुशी असलं तर मी खुशी आहे.
ಡ್ಯಾನ್ಸ್ करता.
हा, डान्स करता त्या?
हा, आणि शांत राहते.
हा हा, ओके. आत्या, आत्या घ्या ये.
हम्म.
बाळ माझं समृद्धी.
माझ्या बायकोला आणखीन एक बाळ व्हायला लागले.
हा.
छे छे छे.
शरणला समृद्धीला आणखीन बाळ पाहिजे म्हणे, आणखीन बाळ तयार केलंय.
हा.
तू खेळवतीस? हा, तू खेळवतीस?
हा. हा, मी लयच आता लय मुलाला जरा खेळतो, नाक चोळून पाणी घालतो आणि सगळं पदार्थ हात चोळतो काकणं घालताना चढ चढ.
हा. हा. मग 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 तुम्ही मग तुम्ही काय करायला पाहिजे? बेंगळूरला जायला पाहिजे.
बेंगळुरू.
हा, बेंगळूरला
बेंगळूरला जायला पाहिजे. हा,
हा
मग काय झालं?
एका पक्ष एक, ಒಂದ್ರ ಮೇಲೆ ಇನ್ನೊಂದು ಬಂಪರ್.
हा हा
ಮೊದಲ ನಾ ಒಂದ್ ಹೇಳ್ತೀನಿ, ಆಮೇಲೆ ಒಂದ್ ಹೇಳು.
हा
हा हा हा
ಮೊದಲ ಈಗ ಸುಪ್ರಿಯಾ ಸುಪ್ರಿಯಾ ಹೊಟ್ಟೆಲಿ ಇದಾರಂತೆ, ಒಂದು ಪಾಪು ಬರ್ತಾ ಇದೆ.
हा.
हा.
ಹಾ, ಬೆಂಗಳೂರಿಗೆ ನೀವು ಹೋಗ್ಬೇಕು ಆಟ ಆಡ್ಸಕ.
ಸುಪ್ರಿಯಾ, ಹಾ, ಸುಪ್ರಿಯಾ ಅಂದ್ರ ನಮ್ಮ ಮನೆಯವ್ರ ಅಣ್ಣನ ಮಗಳು.
ಬೆಂಗಳೂರಿಗೆ ಹೋಗೋದು.
ಹಾ
ಹಾ.
ಅಯ್ಯೋ ಶಿವನೇ.
ಸರಿ, ಮತ್ತೆ ಇನ್ನೊಂದು ಇನ್ನೊಂದು ಖುಷಿ ವಿಷಯ
ನನಗೆ ಹಾ
ಇನ್ನೊಂದು.
ಅವ್ರು ಹೇಳ್ತಾರೆ ಸಂಗೀತಮ್ಮ.
ಹಾ हा हा.
अत्या, किरणला तीन महिने झालं.
किरण
ಹಾ, ಕುಮಾರ
हा.
कुमार कुठे गेला?
ಕಿರಣ್.
किरण
हा हा
ಹಾ
किरणला तीन महिने झाले.
हा.
किरण पोटुशी आहे.
आहे ना.
ಹಾ ಹಾ
हे हे माहिती आहे का?
ಹಾ
अत्या, चान्स.
त्या चारच
ಹಾ.
कुणीतरी येणार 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 ग.
होय.
कुणीतरी
बरोबर आहे.
ಏನಾರ ಏನಾರ
ಏನಾರ ಏನಾರ
हा, ओके ओके.
कल्ला फोन केलत, कल्ला किरण तನ फोन केलत, तुम्ही झोपला तसा.
आ हा हा
आणि नक्षू सांगितलं आजीला सांगा गुड न्यूज.
होय होय.
ಕೊರ್ಬೇಟಜ್ಜಿ ಕೊರ್ಬೇಟಜ್ಜಿ म्हटलाय.
कुर्बेट आजी.
हा, ओके
हा, ओके बाबा.
आता फोन कवा तर फोन केल्यावर सांगा
ओके.
कोणाला?
किरणला.
हा, बरं केलं बाई.
सगळ्यांना सांगा.
हा, होय त्या.
बघतो म्हणा असते बाई.
ओके, बाय बाय.
मग मग तुम्ही मग तुम्ही काय करायचं आता, चिंता करायचं नाही, तुम्ही हसत राहायचं.
हा
अजून बघ अजून बघतायला लई आहेत त्या,
घट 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 घट.
हा
अजून लई बघायचं आहे.
ताकद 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 ताकद. ओके.
नमस्ते माझ्या
देवा परमात्मा परमेश्वरा भगत शिंदे, मी असं राहतो खरं, मला असं काय तर खाते काय करू.
सुजाता.
ಮಾತ್ರೆ ನೆನಪೇ ಕೊಡ್ತಾ ಇದ್ದೀರಾ. Very good, thank you Sujatha and Sangeethamma. Okay, good, keep it up.
काय नव्हतं.
ಪಟ ಪಟ ಗ್ಯಾಸ್ ಕಟ್ಟಿ ಒರ್ಸ್ಕೊತಾ ಇದ್ದಾಳೆ, ಟೈಮ್ ಆಗ್ತದ. ಅವಳು ಮಗಳ ಕರ್ಕೊಂಡು ಬಿಡಾಕ್ ಹೋಗ್ಬೇಕು ಸ್ಕೂಲಿಗೆ. ಇನ್ನು ತಿಂಡಿ ಅವಳು ಮಾಡಿಲ್ಲ. ಟೈಮ್ ಒಂಬತ್ತು ಗಂಟೆ ಆಯ್ತು. ಶಾಂಭವಿ ಪ್ಲೇಟ್ ರೆಡಿ. ಚಿನ್ನಿ, ನೀನು ಬೀನ್ಸ್ ಪಲ್ಯ ಫೇವ್ರೇಟ್. ನಾ ಹೇಳಿಲ್ಲ ಬಿಟ್ಟಿಲ್ಲ, ಒರ್ಸು ಅಂತ ಅಂದಿಲ್ಲ ಖರೆ. ಪಾಪ ತಾನ ತಗೊಂಡು ಗ್ಯಾಸ್ ಕಟ್ಟಿ ನಂಗೆ ಕ್ಲೀನ್ ಮಾಡತ್ತಾಳ ನೋಡಿ. ಇಲ್ಲಿ ನೋಡಿ ಚಿನ್ನು ತಿಂಡಿ ಮಾಡ್ಕೋತ ನಂದು ಲಾಗ್ ನೋಡ್ತಾ ಇದ್ದಾರೆ. ಇಲ್ಲಿ ನೋಡಿ, ಪೇಡೆ ಕೊಟ್ಟು ಬರೋಣ ಅಂತ ಇದ್ದೀನಿ. ಸುಜಾತ ತಿಂಡಿ ಕೊಟ್ಟು ಬಂದಾಳ, ಒಂದು ಪೇಡೆ ಕೊಡ್ತೀನಿ. ಸಮು ತಿಂದಾಳ ಬೆಳಿಗ್ಗೆ. ಅಪ್ಪು ಕೊಟ್ಟು ಬರ್ತೀನಿ ಚಿನ್ನು. ಹ್ಞೂ, ಬಾತ್ರೂಮ್ಗೆ ಹೋಗಿದ್ದಾನೇನೋ, ಸ್ನಾನ ಮಾಡ್ತಾ ಇದ್ದಾನ. ಎಷ್ಟು ಗಂಟೆಗೆ ಹೋಗ್ತಿ?
ಈಗ ರೆಡಿಯಾಗಿ ಬಿಡ್ತಾ ಇದೆ.
ಹಾಂ, ಓಕೆಪ್ಪ. ಈಗ ತಿಂಡಿ ಮಾಡಿದಾನ. ಇಲ್ಲಿ ನೋಡಿ ಎಷ್ಟು ಉಳಿಸಿದಾನ. ಅವ್ನು ಪೇಡೆ ಇಟ್ಟಿದ್ದೀನಿ ತಿನ್ನಪ್ಪ ಅಂತೇಳಿ ಹಂಗೆ ಹೋಗ್ಬಿಡ್ತಾನ ಪಾಪ. ತಿನ್ನೋ ವಯಸ್ಸಾಗ ತಿನ್ನ ರೀ. ನೀವು ಇದು ಬೀನ್ಸ್ ಪಲ್ಯ ಏನು ತಿಂತಾ ಇದ್ದೀರಲ್ಲ, ಇದು ಫ್ರೆಶ್ ಹೊಲ್ದಾಗಿನ ಪಲ್ಯ ಅದ.
ಯಾರು ಕೊಟ್ರು?
ನಾವಲ್ಗಿಟ್ಟಿ ವೈನಿ ಅದಾರಲ್ಲ, ಇರೋ ಅಕ್ಕಗಳು ಪರಿಚಯದವ್ರ, ಅವರು ಅವ್ರ ಹೊಲ್ದಾಗಿಂದ ತರಕಾರಿ ಕಳ್ಸಿದ್ರಂತ.
ಹ್ಮ್ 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 ಓಕೆ.
ಅದಕ್ಕೆ ಇರೋ ಅಕ್ಕ ಅಪ್ಪು ಕಡೆ ಕಳ್ಸಿದ್ರು.
ಹ್ಮ್
ಅದಕ್ಕೆ ಭಾಳ ಟೇಸ್ಟ್ ಅದ ಆಗೈತಿ ಇದು ಪಲ್ಯ, ಹೌದಲ್ಲ?
ಹೌದು, ಚೆನ್ನಾಗಿ. ಹ್ಮ್
ಅದಕ್ಕೆ ನಿಮಗೆ ಯಾವಾಗ ನಿಮಗೆ ಬೀನ್ಸ್ ಇಷ್ಟ ಆಗಲ್ಲ, ನೀವು ಬೀನ್ಸ್ ಜಾಸ್ತಿ ಈಗಿನ ಬೀನ್ಸ ಸರಿ ಬರವಲ್ಲು ಅಂತ ಅಂತಿದ್ರಿ.
ಹ್ಮ್ ಕರೆಕ್ಟ್.
ಆದ್ರೂ ಇವತ್ತು ಬೀನ್ಸ್ ಪಲ್ಯನ ಎಕ್ಸ್ಟ್ರಾ ಮತ್ತೆ ಕೇಳ್ತೀನಿ ಆತೇರಿ. ಮತ್ತು ನಾವಲ್ಗಟ್ಟಿ ವೈನಿಯವ್ರಿಗೆ ಏನು ಹೇಳ್ತೀರಿ ನೀವು?
ಹ್ಮ್ Thank you.
ಯಾಕಂದ್ರೆ ಅವ್ರು ರಿಟೈರ್ಮೆಂಟ್ ಆದಮೇಲೆ ಇಬ್ಬರು ಅವ್ರ ಅವ್ರ ಗಂಡ ಹೆಂಡತಿ ಇಬ್ಬರು ಹೊಲದಾಗ ಕೆಲಸ ಮಾಡ್ತಾ ಇದ್ದಾರಂತ. ಅವ್ರು ಎಲ್ಲ ಮಾಡಿಸ್ಕೊಳ್ಳೋದು, ಆಮೇಲೆ ಹೊಲ ಕಡೆ ನೋಡೋದು, ಎಲ್ಲ ಮೇಂಟೈನ್ ಮಾಡೋದು, ಅದೆಲ್ಲ ಮಾಡ್ತಾ ಇದ್ದಾರಂತ ಅವ್ರು. ಮತ್ತೆ ಒಂದ್ಸರಿ ನಮಗೂ ಬಾ ಅಂದಾರ ಹೊಲಕ್ಕೆ.
ಹ್ಮ್
ಮತ್ತೆ ಯಾವಾಗಾದ್ರೂ ಅನುಕೂಲ ಆಯ್ತಂದ್ರೆ ಹೋಗಿ ಬರೋನು.
जेवलास?
ಮಾಮ.
हां, बा बा.
ಚಿಲ್ಲರ್ ಕೇಳೋಣ. ಗೋ ಹಿಟ್ಟು ಬಿಸಾಕಿಟ್ಟಾರ ಸುಜಾತ. ಹೋಗುವಾಗನು ದನ್ಸೋದಾಯ್ತು. ಎಷ್ಟು ಚಂದ ಆಗ್ಯಾಳು ಐತಿ. ಹೆಂಗ್ ಹೆಂಗ್ ನೋಡಿ ಕೈ ಸುಮ್ಮನೆ ಇರಲ್ಪ. ಮೊಬೈಲ್ ತಗೊಂಡ್ರಲ್ಲ, ಓಕೆ ಬಾಯ್. ಪೇಡೆ ತಿಂದಿ ನಾವೆಲ್ಲ ಬೆಳಿಗ್ಗೆ ಎಲ್ಲ ಭಾಳಷ್ಟೆಲ್ಲ ಶಾರ್ಟ್ಸ್ ಮಾಡಿದ್ವು.
ತಿಂದು.
ಆಮೇಲೆ ಭಾಳಷ್ಟೆಲ್ಲ ಅಜ್ಜಿಗೆಲ್ಲ ಕುಣಿತರಿ ಏನಾರ ಏನಾರ ಅಂತಂದು ಅಜ್ಜಿ ಭಾಳ ಖುಷಿಯಾಗ್ಯಾರ.
ಕೇಳ್ಸಾತೈತಿ. ಕೇಳ್ಸಾತೈತಿ. ಎಲ್ಲೋ ತೂ केलीस.
नाश्ता केले सर.
आमचं नाश्ता केलो, हे खाल्लं.
ನೋಡಿದ್ರ ಎಷ್ಟು ಖುಷಿ ಖುಷಿಯಾಗಿದಾರ ಅತ್ತೆ ಮನಿ ಒಳಗ ಹೊಸ ಅತಿಥಿ ಬರತದ ಅಂತ ಹೇಳಿ. ಯಾಕಂದ್ರ ಇನ್ನೂ ಭಾಳ ನೋಡೋದು ಅತ್ತೆ ಭಾಳ ಇದೆ. ನೀವೆಲ್ಲ ತಿಂಡಿ ಮಾಡಿದ್ರೇನಿಲ್ಲ, ಇನ್ನೂ ತಿಂಡಿ ಮಾಡ್ಕೊಳ್ರಿ ಪಟ ಪಟ. ಯಾವ ತಿಂಡಿ ಮಾಡ್ತೀರಾ? ನಂದೆಲ್ಲ ಪೂರ್ತಿ ವಿಡಿಯೋ ನೋಡ್ತಾ ಇದ್ದೀರಲ್ಲ, ಮತ್ತೆ ಸಬ್ಸ್ಕ್ರೈಬ್ ಮಾಡ್ತಾ ಇದ್ದೀರಲ್ಲ, ಮತ್ತೆ ಶೇರ್ ಮಾಡ್ತಾ ಇದ್ದೀರಲ್ಲ. ಅರ್ಚು ರೆಡಿ ಬಂದಿ ಸ್ಕೂಲಿಗೆ? ಅಮ್ಮ ಏನ್ ಮಾಡತ್ತಾರ? ಸ್ವತಃ ಹೂ ಇತ್ತು ಹಾಕ್ಬೇಕೇನಿಲ್ಲಕಿ. ಓ
ವಿಡಿಯೋ ಚಲೋ ಚಲೋ ಆಗತ್ತದ ನಿಮ್ದು.
ಹೌದು, ಯಾರು ಹೇಳಿದ್ರ?
ಹೀರೋ ಅಂದ್ರೆ ಭಾಳ ಚಲೋ ಚಲೋ ತೆಗಿಯತ್ತಂದ್ರಿ.
ಹೌದು, ಇರು ಅಕ್ಕ ಅವ್ರ, ನಮ್ ನೇಬರ್ ಅದಾರಲ್ಲ ಅವ್ರ.
ಹ್ಮ್, ಹೌದ್ರಿ.
ಹೌದು, ಭಾಳ ಚಲೋ ಆಗತ್ತ ಅಂತ.
ಹಾ, ನೀವೇ ಮಾಡ್ತೀನಿ ಅಂತ ಕೇಳ್ದ.
ಹಾ ಹೌದ,
ಹೌದ್, ನಾನು ಮಾಡ್ತಾ ಆಂಟಿ ಹೆಂಗ್ ಮಾಡ್ತ ನಾ ಮಾಡ್ತೇನೆ.
ಹಾ ಹಾ ಹಂಗಂದ್ರೆ ಆಯ್ತು ಮಾ, thank you.
ಹ್ಮ್.
ಹಿಂಗ ಭಾಳ ಜನ ನೋಡತ್ತಾರ, ಮತ್ ಭಾಳ ಜನ ಎಲ್ಲ ಕಮೆಂಟ್ಸು ಮಾಡ್ತಾ ಇದಾರೆ.
ಹಾ,
ಬಾ
ಚಲೋ ಆಗ್ರಿ ನಿಂದ.
ಎಷ್ಟ್ ಚಂದ ಕುತ್ಕೊಂಡ್ ತಿನ್ನತ್ತಾವ ಪೇರು, ಭಾಳ ಚಂದ ಅನ್ಸಾತೈತ್ ನೋಡ್. ನಾ ಬಂದೆ ಪಟ್ನ ವಿಡಿಯೋ ಮಾಡ್ಕೊಳಕ ನೋಡ್ದೆ, ಎಲ್ಲ ಕುತ್ ಕುತ್ ಚೆಲ್ಲತಾವ ಇಲ್ಲಿ ಕೆಳಗಿಲ್ಲ.
ಹಾ ರೀ.
ಪಾಪ ಆರಾಮ ಅನ್ಸೋತ್ ನಿಂಗ. ನೆಗಡಿ ಬಂದೈತ್ಲ, ನೆಗಡಿ ತಲಿ ಅದು ಎಲ್ಲ ಮುಖ ಸಣ್ಣಾಗೈತ್ ನೋಡಿ ಎಕ್ದಮ್.
ಹಾ, ನೆಗಡಿ ನೆಗಡಿ.
ಪಾಪ ಮತ್ತೆ ಇದ್ರ ಪಾತ್ರೆ ತೊಳ್ಕೊತ್ ಕೂತಿ.
ಹ್ಮ್, ಮಾಡಿಲ್ಲ ಆಂಟಿ.
ಹ್ಮ್ ಆಯ್ತು ಅಮ್ಮ, ತಿಕ್ಕೊಡ್ಲಿ ಪಟ್ ಪಟ.
ಬ್ಯಾಡ.
ಹಾ ಯಾಕೆ ಹಂಗ್ಯಾಕೆ ಮತ್ತೆ ಆರಾಮ ಇಬ್ರು ಸೇರಿ ಮಾಡೋದು, ಮತ್ತೆ ಆರಾಮಿಲ್ಲದೆ ಇದ್ದಾಗ ನೀನೇ ಮಾಡಕ್ಕೆಲ್ಲ.
ಹೌದು. ಹೌದ್ರಿ.
ನೋಡಿ ಎಷ್ಟು ಚಂದ ಹೂವು ಹಾಕಿ ಹೋಗಿದ್ದಾರೆ, ಎಷ್ಟು ಚಂದ ಕಾಣಿಸ್ತಾ ಇದಾವ. ದೇವ್ರೆಲ್ಲ ನಿಮಗೆ ಒಳ್ಳೇದ್ ಮಾಡಿ ನೋಡಿ. ಈ ಸುಜಾತನ್ ಬ್ಯಾಗ್ನು ರೆಡಿ ಮಾಡಿದ್ದೀನಿ. ಇವತ್ತು ಚಪಾತಿ ಕೊಟ್ಟಿಲ್ಲ ಅವಳಿಗೆ. ಆಮೇಲೆ ಅರ್ಚುಗೆ ಚಪಾತಿ ಕೊಟ್ಟು ಕಳಿಸ್ದೆ, ಅತ್ಯಾಗ ಮಾಡಿದ್ದೆ ಮೆತ್ತೆ ಚಪಾತಿ ತಗೋ ಅರ್ಚು ಕೊಟ್ಬಿಡು, ನಾ ರೊಟ್ಟಿ ಆಮೇಲೆ ಮಾಡ್ತೇನೆ ಅಂದೆ. ನೀರು ಬಂದದ, ಸರ್ ಸರ್ ಅಂತ ಕೂಗ್ತಾ ಇದ್ದಾರೆ. ನಮ್ಮ ನೀರಿನ ಕ್ಯಾನ್ ತಗೋತೀವಿ ನಾವು. ಇದೇ ಗಾಡಿ ನಮ್ದು. ನಾವು ಇದೇ ನೀರು ಕುಡಿಯೋದು. ನಮ್ಮ ಮನೆಗೆ ಬಂದ್ಮೇಲೆ ಎಲ್ಲರೂ ಏನು ಹೇಳ್ತಾರೆ ಗೊತ್ತಾ, ನಮಗೆ ನೀವೇನು ಚಾ ಮಾಡಕ್ಕೆ ಹೋಗ್ಬೇಡಿ, ನಿಮ್ಮ ಕಡೆ ಒಂದು ಗ್ಲಾಸ್ ನೀರು ಕೊಡ್ರಿ, ಆ ನೀರ ಭಾಳ ಟೇಸ್ಟ್ ಇದೆ ಇರ್ತಾವಂತಾರ. ನಿಜಾನ ಅದ ನೋಡಿ ಅದ. ನನಗೆ ಗ್ಯಾಸ್ ಬಂದ್ ಮಾಡೋದಿತ್ತು, ಈಗ ಎಕ್ಸ್ಟ್ರಾ ಕುಕ್ಕರ್ ಸಿಟಿ ಆಗಿದಾವ, ಬಂದ್ ಮಾಡೋಣ ಅಂತ ತನಕ ಅಂತಂದ್ರೆ ಅವ್ರ ನೀರು ತೊಗೊಂಡ್ ಬಂದ್ರು. ಇದಾರ ತಲೆಗೆ ಹಿಂಗೆ ಕೈಸ್ಕೊಂಡು ಮಕ್ಕೊಂಡಾರ ನೋಡಿ ಇಲ್ಲಿ. ಇಲ್ಲಿ ನೋಡಿ ಟೈಮ್ ಹನ್ನೊಂದು ಗಂಟೆ ಆಗೈತಿ. ಅತ್ತೆ ಮಲ್ಕೋತಾರೋ, ಸ್ವಲ್ಪ ವಿಡಿಯೋ ಎಡಿಟಿಂಗ್ ಮಾಡೋಣ ಅಂತಂದ್ರೆ ಎದ್ದ ಕೂತ್ಬಿಟ್ಟಾರ, ತೋರಿಸ್ತೇನೆ.
ಸ್ಪೆಷಲ್ ಇರ್ತಾಳ. ಹಾಂ, ಎಷ್ಟು ಮುಂದೆ ಹೋಗಿ ಅವ್ರ ಮಗ ಬೆಂಗಳೂರೊಳಗೆ ಇರ್ತಾರೆ ಒಬ್ರ, ಶಂಕರ್ ಮಾಮ ಅಂತ ಹೇಳಿ ನಮ್ಮ ಮನೆಯವ್ರ ಅಣ್ಣವರು. ಅವ್ರಿಗೆ ಹೋಗಿ ಎಷ್ಟು ಹತ್ರದಿಂದ ನೋಡ್ತಾ ಇದಾರ, ಎಷ್ಟು ಪ್ರೀತಿ ಮಾಡ್ತಾರ. ಎಲ್ಲ ಮಕ್ಕಳಂದ್ರೂ ಎಲ್ಲ ಮಕ್ಳಿಗೂ ಅವ ಅಮ್ಮಾಗ ಅಷ್ಟ ಬೇಜಾರಾಯಿತು. ಮತ್ತೆ ವಿಡಿಯೋ ಮಾಡಕ್ಕೆ ಹೋದೆ, ಗಪ್ಚುಪ್ ವಿಡಿಯೋ ಮಾಡ್ಕೊಂಡ್ ಬಂದಿದ್ದೀನಿ. ಈಗ ಅತ್ತೆ ವಾಕಿಂಗ್ ಮಾಡ್ತಾ ಇದ್ದಾರೆ, ತೋರಿಸ್ತೀನಿ. ಎಷ್ಟು ಚಂದ ಪಕ್ಷಿ ಬಂದ, ಯಾವುದೋ ಹೊಸ ಪಕ್ಷಿ ಬಂದೈತಿ. ನಾ ಅತ್ತೆ ಹುಡ್ಕ್ಯಾಡೋಣ ಅಂತ ಬಂದೆ. ನಾನು ಪೇರು ಇಟ್ಟಿದ್ದೀವಿ ಅಲ್ಲಿ ತಿನ್ನಾಕ, ಎಷ್ಟು ಚಂದ ತಿನ್ನಾತಿ ಕುತ್ಕೊಂಡ. ಹಾಂ, ಅಲ್ಲಿ ನೋಡಿ ಯಾವ ಪಕ್ಷಿ ಇದು, ನೀವು ಹೆಸರು ಅದ್ರದ್ದು ಏನು ನಂಗೆ ಹೇಳ್ತೀರಿ? ಎಷ್ಟು ಚಂದ ಕೂತೈತಿ, ಎಷ್ಟು ದೊಡ್ಡ ಪಕ್ಷಿ ಬಂದೈತಿ, ನನಗೆ ಎಷ್ಟು ಖುಷಿ ಆಗೈತಿ ಗೊತ್ತಾ? ಹಾಂ, ತಿನ್ನು ಬಂಗಾರ ತಿನ್ನು ಕಾಣಿಸ್ತಾ ಇದ್ದಾರೆ ನೋಡಿ. ಹೆಂಗೆ ಸಾಡಿ ಒಣಗಕ್ಕೆ ಹಾಕಕ್ಕೆ ಬಂದಾರ ಹಿಂಗೆ ನೋಡಿ, ಉದ್ದ ಮಾಡಿ ಹೆಂಗೆ ಒಣಗಕ್ಕೆ ಹಾಕಕ್ಕೆ ಬಂದಾರ. ಏನೋ ಹಿಂಗೆ ಟೈಮ್ ಪಾಸ್ ಮಾಡ್ಕೋತ, ಏನೋ ಕೆಲಸ ಮಾಡ್ಕೋತ ತಮ್ಮ ತಮ್ಮ ಮಾಡ್ಕೋತಾ ಇರ್ತಾರೆ. ಹೋಗು ನಾವು ಮಾಡ್ತೀವಿ, ನೀ ಯಾಕೆ ಮ ಗಪ್ ಕೊಡೋದಿಲ್ಲ ಅಂತ ಹೇಳಿ ಅಂದು ಅಂದ್ರೆ ಎಷ್ಟು ಬೇಜಾರಾಗ್ತದೆ ಅವ್ರ ಮನಸ್ಸಿಗೆ. ಯಾವ ರೀತಿ ಹಾಡ ಅಂತ ಇದ್ದಾರೆ ನೋಡಿ ಅತ್ತೆ ಹೊರಗಡೆ ವಾಕಿಂಗ್ ಮಾಡ್ತಾ ಕಂಪೌಂಡ್. ಗಾನ म्हणालायचं.
गाणं म्हणाले. ओम नमः शिवाय, ओम नमः शिवाय. तुझं मामा काय गाणं म्हणणार बाई मला ना असं.
हा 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 हा. सुजाता त्याचं दळून आणली पीठ आणि आजी तिचा हात वडून बसून गेल्या तिला, बस बस म्हणून तर पळाल्या तिनं दंदन.
फोन करतो आई आणि सरस्वतीला रडला म्हणून सांगितलं.
ಇಲ್ಲಿ ನೋಡಿ, ನಮ್ಮ ಗೋಧಿ ಹಿಟ್ಟು ರೆಡಿ ಆಗೈತಿ ಚಪಾತಿ ಮಾಡ್ಲಿಕ್ಕೆ. ಹಂಗಾಗ್ತದಲ್ಲ ಮನಿ ಒಳಗೆ ಹಿಟ್ಟಿಲ್ಲಾಗಿತ್ತಂದ್ರೆ, ಯಾರಾದ್ರೂ ಗೆಸ್ಟ್ ಬಂದ್ರೆ ಏನು ಮಾಡೋದು? ಒಮ್ಮೆ ಸಡನ್ ಆಗಿ ನಾವು ಹಿಟ್ಟ ರೆಡಿ ತರಲ್ಲ, ನಾವು ಹಿಂಗೆ ಗೋಧಿನ ಬಿಸ್ಕೊಂಬರ್ತೀವಿ. ಬಟಾಣಿ ನೆನ್ಸಿದೀನಿ ನೋಡಿ, ಕರಿ ಬಟಾಣಿ. ನಿಮ್ಗೆಲ್ಲರಿಗೂ ಇಷ್ಟ ಈ ಬಟಾಣಿ. ಇಲ್ಲಿ ನೋಡಿ, ಟೈಮ್ ಹನ್ನೆರಡು ಗಂಟೆ ಆಗ್ಲಿಕ್ಕೆ ಬಂದದ. ನಾನು ರೊಟ್ಟಿ ಮಾಡ್ತೀನಿ ಈಗ. ಇಲ್ಲಿ ನೋಡಿ, ರೊಟ್ಟಿ ರೆಡಿ ಆಗೈತೆ ನಮ್ದು ಫಸ್ಟ್ ರೊಟ್ಟಿ. ಅತ್ಯಾಗ ಬಿಸಿ ಬಿಸಿ ರೊಟ್ಟಿ ಕೊಟ್ಟು ಬಿಡ್ತೀನಿ ಈಗ, ಊಟ ಮಾಡ್ತಾರ ಅವ್ರ. ಮತ್ತೆ ಅವ್ರ ತಾಟ್ ಪ್ಲೇಟ್ ರೆಡಿ ಐತಿ. ಬೀನ್ಸ್ ಪಲ್ಯ, ಆಮೇಲೆ ಇದು ಹೆಸರು ಕಾಳು ಗ್ರೇವಿ, ಮತ್ತೆ ಬಿಸಿ ಬಿಸಿ ರೊಟ್ಟಿ.
हा.
आता बेनी शिजले, चव येते.
हम्म. हा खाऊ बोल.
बेनी हा बेनिसते. ಇಲ್ಲಿ ನೋಡಿ, ಅತ್ತೆಗೆ ರೊಟ್ಟಿ ಮಾಡಿದೆ, ಊಟನೂ ಕೊಟ್ಟು ಬಂದೆ. ಮತ್ತೀಗ ಬಿಸಿ ಅನ್ನ ಇದೆ, ಮೆತ್ತಗನ್ನ, ಬಾಸ್ಮತಿ ಅನ್ನ. ನಮ್ಮ ಅತ್ತೆಗೆ ಭಾಳ ಅಂದ್ರೆ ಭಾಳ ಇಷ್ಟ, ಅವ್ರು ತಿಂತಾರೆ. ಅವ್ರ ಸಲುವಾಗಿ ನನಗೂ ಚಾನ್ಸ್ ಐತಿ, ನಾನು ತಿಂತೀನಿ. ಅವ್ರಿಗೆ ಅವ್ರಿಗೂ ಸ್ವಲ್ಪ ಕೊಡ್ತೀನಿ, ಮತ್ತು ನಾನು ಸ್ವಲ್ಪ ತಿಂತೀನಿ. ಅವ್ರು ಭಾಳ ತಿನ್ನಲ್ಲ. ಮತ್ತು ನನಗೆ ನಾನು ಜಾಸ್ತಿ ರೊಟ್ಟಿ ಚಪಾತಿ ತಿನ್ನೋದನ್ನ ಕಮ್ಮಿ. ನಾನು ತಿನ್ನೋದ ಗುಳುಮ್ ಗುಳುಮ್ ಅನ್ನ. ಯಾರಿಗೆ ಹೇಳಬೇಡಿ. ಮತ್ತು ಎಲ್ಲರಿಗೂ ಹೇಳಿದೆ ಅನ್ನ ನಂಗೆ ತಿನ್ನೋಬೇಡ ಅಂತ ಎಲ್ಲರೂ ಬೈತಾರ. ಆದರೂ ನಾ ಮೆತ್ತಗೆ ಅನ್ನನ ತಿಂದಿರ್ತೀನಿ. ಗಂಟ್ಲ ಸಣ್ಣದದ, ಏನು ಮಾಡಲಿ ಹೇಳಿ. ಅತ್ತೆ
काय आहे?
ಭಾತ್ ಅತ್ತೆ, ಭಾಕ್ರಿ ನಕೋ ಅತ್ತೆ ಭಾಕ್ರಿ.
हं. हां. घेऊन जा. भात राहू दे.
ಎಲಿ ತಿನ್ನಾಕುತ್ತಾರ ನೋಡಿ ಅತ್ತೆ. ಟೈಮ್ ಟೈಮಿಗೆ ಹೆಂಗೆ ಎಲಿ ತಿಂತಾರೆ. ಎಲಿ ತಂದು ಕೊಟ್ಟೆ ಅವರಿಗೆ. ಮತ್ತು ಬಿಸ್ಲಾಗ ಎಲ್ಲಿ ಹೋಗ್ತಾರೆ ಪಾಪ ಅಂತ.
तात्पुरते
ಮತ್ತು ಅದು ತಂದೆ ಏನಂತ ಎಷ್ಟು ಖುಷಿ ಆಗತ್ತಾರ ನೋಡ್ರಿ.
आणि ते सगळं दोन सगळं
ಅಪ್ಪ ಫೋನ್ ಮಾಡಿದ್ದೆ, ಬರತ್ತಾರಂತ ನೆನ್ಪು ಮಾಡಿದೆ, ಚಲೋ ಆಯ್ತು ನೋಡು ಅಂತ ಅನ್ನತ್ತಾರ. ಆಫೀಸ್ಗೆ ಹೋದ್ರಂದ್ರೆ ನಮ್ಗೆ ಮರಿತಾರೆ ಏನಪ್ಪ.
काय आहे?
ಇಲ್ಲಿ ನೋಡಿ ಟೈಮು ಒಂದು ಗಂಟೆ ಆಗಿ ಬಂದೈತಿ. ಪಾಪ ಗಡ್ಬಡಿ ಗಡ್ಬಡಿ ಮಾಡಿ ನನ್ನ ಚಿನ್ನು ಊಟ ಮಾಡಿ ಹೋಗ್ತಾರೆ ಈಗ. ಹಿಂಗೈತೆ ನೋಡಿ ಜೀವನ. ಎಷ್ಟೊಂದು ಕೆಲಸಗಳ, ಎಷ್ಟೊಂದು ಜವಾಬ್ದಾರಿ, ಎಷ್ಟೆಲ್ಲ ಮಾಡಿದ್ರು ಸಹಿತ ಕೆಲಸಗಳು ಮುಗಿಯಲ್ಲ. ಹಂಗೆ ಮಾಡ್ಕೋತ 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 ಇಡೀ ದಿನ. ನಮ್ಮನೆಯವ್ರದಂತೂ ಏನು ಹೇಳೋದನ್ನೇ ಇಲ್ಲ, ಅಷ್ಟೊಂದು ಕೆಲಸನ ಮಾಡ್ಕೋತ ಕೊಡ್ತಾರೆ ಅವ್ರು ಯಾವಾಗಲೂ. ನೋಡಿ ಚಿನ್ನೂ ಪ್ಲೇಟ್ ರೆಡಿ ಐತಿ. ಬರೋ ಗಡ್ಬಡಿ ಗಡ್ಬಡಿ ಮಾಡ್ತಾರನ ಅಂತಲೇ ಮುಂಚೆನೇ ರೆಡಿ ಮಾಡಿರ್ತೀನಿ. ಈ ರೀತಿ ನಮ್ಮ ಮನೆಯವ್ರಿಗೆ ರೊಟ್ಟಿ ಎಲ್ಲ ಊಟ ಆಮೇಲೆ ನೀರು ಎಲ್ಲ ರೆಡಿ ಮಾಡ್ಕೊಂಡು ಈ ರೀತಿ ನಾನು ನಮ್ಮ ಮನೆಯವ್ರ ಕಾಳಜಿ ಮಾಡ್ತಾಯಿದ್ದೀನಿ. ಈ ರೀತಿ ಕಾಳಜಿ ಮಾಡ್ಕೊಂಡು ನಮ್ಮ ನನ್ನ ಸಂಸಾರ ಅದಕ್ಕೆ ಇಷ್ಟು ಖುಷಿಯಾಗೈತಿ. ನನ್ನ ಸಂಸಾರ ಇಷ್ಟು ಖುಷಿಯಾಗಿ ಇರೋಕೆ ಕಾರಣ ನೀವೆಲ್ಲರೂ ಹ್ಯಾಪಿ ಫ್ಯಾಮಿಲಿ ಅಂತ ನೀವೆಲ್ಲರೂ ನನಗೆ ಕಮೆಂಟ್ ಮಾಡ್ತಾ ಇದ್ದೀರಿ. ಈ ಇದರಿಂದ ನಮ್ಮದು ಜೀವನ ಇಷ್ಟು ಖುಷಿ ಐತಿ ನೋಡಿ. ಯಾಕಂದರೆ ನಮಗೆ ಎಷ್ಟೋ ಜನ ಹೆಣ್ಮಕ್ಳು ಜಾಬ್ ಮಾಡಕ್ಕೆ ಹೋಗ್ತಾರೆ, ಡ್ಯೂಟಿ ಮಾಡ್ತಾರೆ, ಬರ್ತಾರೆ. ಇದು ಒಂದು ನನ್ನ ಜಾಬ್ ಅಂತ ತಿಳ್ಕೊಂಡಿದ್ದೀನಿ ನಾನು. ಎಲ್ಲರೂ ವ್ಯವಸ್ಥೆ ಮಾ ಸೇವೆ ಮಾಡೋದು, ಎಲ್ಲರ ಅವ್ರ ಖುಷಿಯನ್ನು ನನ್ನ ಖುಷಿ ಆದ್ರೂ ನೋಡೋದು, ಅದು ಒಂದು ನನ್ನ ಡ್ಯೂಟಿ ಅಲ್ಲ. ಹಾಂ, ಸಂಬಳ ಕೊಟ್ರೆ ಡ್ಯೂಟಿನ. ಹ್ಞೂ, ಈಗೂ ನೀನು ಅದಾದ ಇದ್ರೊಗಿಂದಾದ್ರೂ ಸ್ವಲ್ಪ ತಗೋ, ಅಪ್ಪ ಪ್ಲೇಟ್ ಮಾಡಿಟ್ಟಿದ್ದೀನಿ ಅಂತ ಹೇಳಿ ಗುಬ್ಬಿ ಇಲ್ಲೇ ಬಂದಾಳ ಈಗ. ಮತ್ತು ತಿನ್ವಾಳಾಗಿದ್ಲು, ತಿನ್ನು ಸ್ವಲ್ಪ ಅಂತ ಹೇಳಿ ಏನು ಇಷ್ಟ ಆಗ್ತದೆ ಇದು ಇದ್ರೊಗಿಂದ ಒಂದು ಸ್ವಲ್ಪ ಆದ್ರೂ ತಿನ್ನಂತ ಹೇಳಿ ಕೊಟ್ಟಿದ್ದೀನಿ. ಇಲ್ಲಿ ನೋಡಿ ಕೆಲಸ, ತಗೋ ತಿನ್ನು ಪಟ್ ಪಟ್. ಖಾರ ಬಿಸಿ ಮಾಡಿಬಿಡ್ತೀನಿ, ಯಾಕಂದರೆ ಅತ್ತೆದ್ರೊಳಗೆ ನನಗೆ ಒಮ್ಮೆ ಬಿಸಿ ಮಾಡೋದು ಮರ್ತು ಹೋಗ್ತದೆ. ಅದಕ್ಕೆ ಮತ್ತು ಈಗ ಬಿಸಿ ಮಾಡಿಟ್ಟೆ ಅಂತಂದ್ರೆ ಆಗ್ತದೆ. ಫುಡ್ ಅಂದ್ರೆ ಅವಳಿಗೆ ಭಾಳ ಇಷ್ಟ. ಏನು ತಿನ್ನತ್ತಾಳ ನೋಡಿ, ಬೀನ್ಸ್ ಪಲ್ಯನ ಅವಳಿಗೆ ಇಷ್ಟ ಭಾಳ. ಅದೇನೋ ಬೇಳೆ ಇರಬಾರ್ದು, ಕಾಳು ಇರಬಾರ್ದು, ಅಂಥ ಪಲ್ಯಗಳು ಅವಳಿಗೆ ಭಾಳ ಇಷ್ಟ. ನಮ್ಮ ಚಿಕ್ಕ ಗಾರ್ಡನ್ ಇದೆ, ಆದರೂ ಗಿಡಗಳೊಳಗೆ ಸ್ಕ್ವಿರಲ್ ಬಂದ ಅಳಿಲ ಬಂದ ಎಷ್ಟು ಗಲಾಟೆ ಮಾಡತೈತಿ, ಎಷ್ಟು ಒದ್ರಾತೈತಿ, ಎಷ್ಟು ನಂಗೆ ಕರಿಯಾತದ. ಎಷ್ಟು ಚೆನ್ನಾಗಿ ಬಿಸಿಲದ, ಬಿಸಿಲಾಗ ತಿರ್ಗಾಡ ಎಷ್ಟೋ ದಿನದ ನಂತರ ಬಿಸಿಲು ಬಿದ್ದದ ನೋಡಿ. ಚಿನ್ನು ಬಂದ್ರೆ ನೋಡಿ. ಚಿನ್ನು ಆರಾಮಾಗಿ ಊಟ ಮಾಡ್ರಿ ಸಾವಕಾಶ. ಮೇಡಮ್ ಚಾಕ್ಲೇಟ್ ಇಟ್ಕೊಡ.
हो जाऊन काय जेवले तर कडवणं जाऊन हा आता किती वाजता येणार आहे?
ಹಾಮ ಜೋರಿ ಹಾಮ.
पाच.
बाय.
पाच.
हे कोण आहे?
पप्पा.
सगळं केलं की बाय.
जाऊ काय जाऊन कडा जाऊन कडून काय.
ಹಾ ಅಜ್ಜಿ.
ರೆಡಿ ಆಗಿದ್ದಾರೆ. ಆಮೇಲೆ ಎಲ್ಲರಿಗೂ ನನ್ನ ಕಡೆಯಿಂದ ಆಲ್ the best ಹೇಳು. ಹಾಂ, ಆಮೇಲೆ ಸರಿಯಾಗಿ ಮಾಡ್ಕೋ, ಬಿ ಕೂಲ್. ನಂದು ಊಟ ಆಯ್ತು ಈಗ, ನಿಮ್ದು ಊಟ ಆಯ್ತೇನಿಲ್ಲ ಇನ್ನೂ? ಊಟ ಮಾಡ್ಕೊಳ್ರಿ, ಸ್ವಲ್ಪ ರೆಸ್ಟು ಮಾಡ್ರಿ. ಮತ್ತೆ ಆರಾಮಿದ್ದೀರೇನಿಲ್ಲ ಎಲ್ಲರೂ? ಹ್ಞೂ ಅತ್ತೆ ಮಲ್ಕೊಂಡಿದ್ದಾರೆ, ಒಂದು ಸ್ವಲ್ಪ ಮೈ ಮೇಲೆ ಚಾದರ್ ಹಾಕ್ತೀನಿ, ನಾನು ಸ್ವಲ್ಪ ಎಡಿಟಿಂಗ್ ಅದು ಮಾಡ್ತೀನಿ, ಮತ್ತು ನಾನು ಸ್ವಲ್ಪ ರೆಸ್ಟ್ ಮಾಡ್ತೀನಿ. ಯಾ झोपला नाही सा?
झोप झोप लागल का?
हां, तुम्ही झोपला नाही सा?
हा. मला झोप लागल तुला.
ಫೋನ್ ಬಂತು ನೋಡಿ, ಇಷ್ಟ ಆಯಿತು. ಮತ್ತು ಈಗ ಸ್ವಲ್ಪ ಬೇಳೆ ಮಾಡಿ ನೋಡಿ ಮಾಡ್ಕೊಂಡಿದ್ದೀನಿ, ಮತ್ತು ಭೇಳ ಮಾಡ್ತಾ ಇದ್ದೀನಿ. ಮತ್ತು ಅತ್ತೆ ಸಾವಕಾಶ ಗ್ಲಾಸ್ ತೊಗೊಂಬರ್ತಾರೆ ನೋಡ್ರಿ, ಅವರಿಗೆ ಪ್ರೋಟೀನ್ ಪೌಡರ್ ಕೊಟ್ಟೇನಿ, ಗ್ಲಾಸ್ ತೊಗೊಂಡೆ ತೊಗೊಂಬಂದ್ರು ನೋಡಿ. ಅನ್ಸಿ ಎಕ್ಸಾಮ್ ಹೆಂಗಾಗ್ತೈತಿ ಎಲ್ಲ ದೇವ್ರ ಕಡೆ ಕೈ ಮುಕ್ಕೋತ್ ಕೂತಿರ್ತಾರೆ, ಸರಿಯಾಗಿ ಎಕ್ಸಾಮ್ ಆಗಲಿ ಅಂತ. ಏನು ಮಾಡ್ತೀರಾ ಹಿರಿಯರಂದ್ರೆ ಹಿಂಗೆ ನೋಡಿ ಮನ್ಯಾಗ ಹುಡುಗರು ಬಂದಾರೀಗ, ಅಜ್ಜಿ ಕೂತಾರ ನೋಡಿ ಎಲ್ಲಾರ ಕೈ ಪೋರ ಅಲ್ಲ
पाणी पाणी करे.
ಪೋರ ಅಲ್ಲ.
अरे कुठे दिसत की गाडी का आहे. गाडी. त्याला.
नाही, नंतर येतात पप्पा बरोबर.
हा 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 हा
हा आजी.
ತಗೋ ಇದು ಬೇಳ ನೋಡಿ, ಸಮೂ ಎಷ್ಟು ಇಷ್ಟಪಟ್ಟ ಬೇಳೆ ತಿಂತಾಳ. ಬರ್ರಿ ಬರ್ರಿ ಎಲ್ಲರೂ ಬೇಳೆ ತಿನ್ಬರ್ರಿ ನಮ್ಮ ಮನೆಗೆ, ತಗೊಳ್ ತಗೊಳ್ರಿ ಬೇಳ. ಏನಂತ ಇದ್ದಾಳ, ಖರೀನ ಬಂದ್ರೆ ಏನ್ ಮಾಡೋದಂತ ಇದ್ದಾಳ. ನಾನೇನ್ ಹೆದರ್ತೀನಿ ಏನ್ ಖರೀನ ಬಂದ್ರೆ? ಹ್ಮ್
ನೀ ಹೆದರ್ಲಿಲ್ಲ ಅಂದ್ರೆ ನಾನು ಅಂತೂ ಹೆದರ್ಲಾಕ.
ಯಾಕ ನೀ ಯಾಕೆ ಹೆದರ್ತಿ? ಹೆಂಗೈತೆ ಎಕ್ಸಾಮ?
ಚಲೋ ಆತೈತ.
ಹೌದಾ? ಮತ್ ಕೈ ನೋವು ಅನ್ನತ್ತಿದ್ದಲ್ಲ.
ಹ್ಮ್ ಭಾಳ ಡ್ರಾಯಿಂಗ್ ಅಂತೂ ಭಾಳ ಐತಿ.
ಹೌದಾ, ಡ್ರಾಯಿಂಗ್ ಇರ್ತದ?
ಹ್ಮ್.
ಆಯ್ತು, ಅಪ್ಪಾಜಿಗೆ ಫೋನ್ ಮಾಡಿ ಹೇಳಿದೆ, ಮತ್ತೆ ಹೇಳು.
ಇಲ್ಲ.
ಅಪ್ಪು ಬರಾಮದಲ್ಲ ಅಪ್ಪಾಜಿ ಜೊತೆ.
ಹ್ಮ್.
ಓಕೆಮ್ಮ, ಸಾವಕಾಶ ನಿಧಾನ ಕಚ್ ಕಚ್ ತಿನ್ ಬಂಗಾರ. ಫೈವ್ ತರ್ಟಿ ಆಗೈತೆ ನೋಡಿ.
ಹಾ, ಅಣ್ಣ ಜೊತೆ ಬಂದಿಲ್ಲ. ಅಣ್ಣದೇನೋ ಕೇಸ್ ತಗೊಳಕ್ ಹೋಗ್ಯಾನ. ನಾ ಗಾಡಿಲೆ. ಹಾ, ನಿಂದ ನೀ ಅಣ್ಣ ಕರ್ಯಾಕ ಹೋಗೋದೈತ್ ನೋಡ್ ಆಮೇಲೆ. ಹಾ ಹಾ, ಚಲೋ ಆಯ್ತು ನನ್.
ಇದು ನಾಳಿಂದ ಓದ್ಬೇಕಾಗ್ತದೆ. ಈಗ ಮಾಡಿದ್ದೆ ನಾ, ಐದು ದಿನ ಬಂದಿದ್ದೆಲ್ಲ. ಈಗ ತಿನ್ನತೇನ್ ಸ್ವಲ್ಪ.
गाडी मारून घेऊन येत राहते तेव्हा काढ.
ಹಾಂ ಹಾಂ. ಹಾಂ ಹಾಂ, ಓಕೆ ಅತ್ತೆ. ಈಗ ಅಲ್ಲಿ ಏನಾಗ್ತದ ಅಜ್ಜಿಗೆ ಅಂತ ಹೇಳಿ ನಾವು ಮಾತಾಡ, ಯಾಕಂದ್ರೆ ಈಗ ಅವ್ರಿಗೆ ಸಹನ್ ಮಾಡ್ಕೊಳ್ಳುವಂತ ಶಕ್ತಿ ಇಲ್ಲ. ಸಾಯಂಕಾಲ ನೋಡಿ, ದೀಪ ಹಚ್ತಿದ್ರು ಮುಂಚೆ, ಈಗ ನಮಸ್ತೆ ಮಾಡಿ ಬರ್ತಾ ಇದ್ದಾರೆ. करतासा ವಾಕಿಂಗ್ करतासा?
हा. मला जास्त आवाजच नाही, शाणा येते.
<laughs> ಅತ್ತೆ ಅತ್ತೆ.
तिकडे ठेवून आले चप्पल गेले.
ಓಕೆ ಅತ್ತೆ, ಫಿರಾ ಫಿರಾ.
हा.
ಸಾಯಂಕಾಲ ಆಯ್ತು ಈಗ. ಎಲ್ಲ ಅಡುಗೆದು ಮಾಡೋದಿದೆ, ಕೆಲಸ ಮಾಡೋದಿದೆ ನನಗೆ, ಮತ್ತೆಲ್ಲ ವಿಡಿಯೋ ಎಡಿಟಿಂಗ್ ಮಾಡೋದಿದೆ. ಆಮೇಲೆ ಇವರು ಬರ್ತಾರೆ, ಲೇಟಾಗಿ ಬರ್ಬೋದು, ಶರಣ್ ಮತ್ತು ಇವ್ರು ಬರ್ತಾರಂತ. ಮತ್ತು ಎಲ್ಲ ಮಾಡ್ಕೋತೀನಿ, ಬೇಗ ಮಲ್ಕೋತೀವಿ ನಾವು. ನೀವು ಬೇಗ ಎಲ್ಲರೂ ಮಲ್ಕೊಳ್ರಿ. ಮತ್ತು ವಿಡಿಯೋ ಎಲ್ಲ ನೋಡ್ರಿ, ಆಮೇಲೆ ಶೇರು ಮಾಡಿರಿ, ಹಾಂ, ಮತ್ತು ಸಬ್ಸ್ಕ್ರೈಬು ಮಾಡಿರಿ, ಹಾಂ, ಮತ್ತು ಕಮೆಂಟ್ ಮಾಡೋಕೆ ಮರೆಯಕ್ಕೆ ಹೋಗಬೇಡಿ. ಮತ್ತು ವಿಡಿಯೋ ನೋಡಿ ಸಲುವಾಗಿ ಭಾಳ ಧನ್ಯವಾದ ನೋಡಿ.